ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ, ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡಿ. ಜೊತೆಗೆ ಲೈಕ್ ಮಾಡಿದ ತಕ್ಷಣ ಒಂದು ಹೈಪ್ ಅಂತಕ್ಕಂಥ ಬಟನ್ ಬರ್ತಾ ಇದೆ. ಆ ಬಟನನ್ನು ಪ್ರೆಸ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ಗೆ ಕೆಲವು ಅಂಕ ಕೊಟ್ಟು ಪ್ರಮೋಷನ್ ಮಾಡುವ ರೀತಿಯಲ್ಲಿ ತಮಗೆ ಪ್ರೋತ್ಸಾಹ ಮಾಡಬೇಕು ನಮಗಂತೇಳಿ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಲೈಕ್ ಮಾಡಿದ ತಕ್ಷಣ ಹೈಪ್ ಬಟನ್ ಪ್ರೆಸ್ ಮಾಡ್ಬೇಕಂತ ಮತ್ತೊಮ್ಮೆ ಕೇಳಿಕೊಂಡು ಒಂದು ವರದಿ ತಮಗೆ ಅರ್ಪಿಸ್ತಾ ಇದ್ದೀನಿ. ಬಂಧುಗಳೇ, ವಿಶೇಷ ಚೇತನರಿಗೆ ರಿಯಾಯಿತಿ ದರದ ಬಸ್ ಪಾಸ್ ಸರ್ಕಾರ ಏನೋ ಕೊಟ್ಟಿದೆ. ಬಟ್ ರಾಜ್ಯದಲ್ಲಿ ಆಧಾರ್ ಕಾರ್ಡ್ ಹಿಡ್ಕೊಂಡು ಮಹಿಳೆಯರಿಗೆಲ್ಲ ರಾಜ್ಯಾದ್ಯಂತ ಸುತ್ತಾಡುವಂಥ ಅವಕಾಶ ಕಲ್ಪಿಸಿರುವಂಥ ರಾಜ್ಯ ಸರ್ಕಾರ ವಿಶೇಷ ಚೇತನರಿಗೆ ರಿಯಾಯಿತಿ ದರದಲ್ಲಿ, ಅಂದರೆ ಒಂದು ಬಸ್ ಪಾಸ್, ರಿಯಾಯಿತಿ ಬಸ್ ಪಾಸ್ ಒಬ್ಬ ಅಂಗವಿಕಲ ಪಡಿಬೇಕಾದ್ರೆ 660 ರೂಪಾಯಿ ಜೊತೆಗೆ 100 ರೂಪಾಯಿ ಆನ್ಲೈನ್ ಖರ್ಚು, ಇನ್ನೂ 100 ರೂಪಾಯಿ ತಿರುಗಾಡೋ ಖರ್ಚು, ಇನ್ನೂ 100 ರೂಪಾಯಿ ಜಿರಾಕ್ಸ್ಗಳ ಖರ್ಚು, ಹೀಗೆ ಹತ್ತು ಹಲವಾರು ಖರ್ಚುಗಳು ಸೇರಿ ಒಂದು ವರ್ಷಕ್ಕೆ ಒಬ್ಬ ಅಂಗವಿಕಲ ಒಂದು ರಿಯಾಯಿತಿ ಬಸ್ ಪಾಸ್ ಪಡಿಬೇಕಾದ್ರೆ ಸುಮಾರು ಏನಿಲ್ಲ ಅಂದರೆ 1,000 ರೂಪಾಯಿ ಕನಿಷ್ಠ ಖರ್ಚು ಮಾಡ್ತಕ್ಕಂಥ ಒಬ್ಬ ಅಂಗವಿಕಲನಿಗೆ ಸರಿಯಾದ ರೀತಿಯಲ್ಲಿ ಬಸ್ಸಿನ ಸೌಕರ್ಯ ಸಿಗದೇ ಇದ್ದರೆ ಅವನು ಹೇಗೆ ಮಾಡಬೇಕು ಅನ್ನೋದೇ ದೊಡ್ಡ ಪ್ರಶ್ನೆಯಾಗಿದೆ. ಯಾಕಂದರೆ ಸಾಮಾಜಿಕ ಕಾರ್ಯಕರ್ತರಾದಂಥ, ಅಂಗವಿಕಲರ ಸಾಮಾಜಿಕ ಕಾರ್ಯಕರ್ತರಾದಂಥ ಪಿ ಯೇಸುನಾಥನವರು ಸದಾ ಬಸ್ ಸಂಚಾರ ಮಾಡ್ತಕ್ಕಂಥ, ಬಸ್ನಲ್ಲಿ ಸಂಚಾರ ಮಾಡ್ತಕ್ಕಂಥ ಒಬ್ಬ ಅಂಗವಿಕಲ ಕಾರ್ಯಕರ್ತರು. ಇವರು ಸುಮಾರು ಸಿಟಿಯಲ್ಲಿ ಅಂದರೆ BBMP Bengaluru ನಗರದಲ್ಲಿ ಸುತ್ತಾಡುವಂಥ ಸಂದರ್ಭದಲ್ಲಿ ಒಂದು ಘಟನೆ ಅವರು ಅನುಭವಿಸಿದ್ದನ್ನು ನಮ್ಮ ಚಾನಲ್ ಜೊತೆಗೆ ಹಂಚಿಕೊಂಡಿದ್ದಾರೆ. ಏನಂತಂದರೆ, ಶಿವಾಜಿನಗರ್ ಬಸ್ ಸ್ಟ್ಯಾಂಡ್ ಹತ್ರ ನಿಂತಿರುವುದನ್ನು ಅಲ್ಲಿ ಒಂದು ವರದಿ ಮಾಡಿದ್ದಾರೆ. ಏನಂತಂದರೆ, ಅಲ್ಲಿ ಬರ್ತಕ್ಕಂಥ ಪ್ರತಿಯೊಂದು ಬಸ್ಸುಗಳು ಬರೀ AC air condition ಬಸ್ಸುಗಳು, ಅಂದರೆ ಹವಾನಿಯಂತ್ರಿತ ಬಸ್ಸುಗಳು ಅಂತಾರಲ್ಲ, ಏರ್ ಕಂಡೀಷನ್. ಈ ಒಂದು ಏರ್ ಕಂಡೀಷನ್ ಬಸ್ನಲ್ಲಿ ವಿಶೇಷಚೇತನರಿಗೆ ಹೋಗುವ ಹಾಗಿಲ್ಲ. ಕೆಲವೊಂದು ಕಂಡೀಷನ್ಸ್ ಇವೆ, ನಿಯಮಾವಳಿಗಳನ್ನು ಸಹಿತ ಬಸ್ ಪಾಸಲ್ಲಿ ಅದರ ಹಿಂಬದಿಯಲ್ಲಿ ಸರ್ಕಾರ ಪ್ರಿಂಟ್ ಹಾಕಿದೆ, ಅಂದರೆ ನಮೂದು ಮಾಡಿದೆ. ಆ ಒಂದು ನಿಯಮಾವಳಿಗಳ ಪ್ರಕಾರ ವಿಶೇಷಚೇತನರು ಅಂಥ ಬಸ್ಸುಗಳಲ್ಲಿ ಹೋಗುವ ಹಾಗಿಲ್ಲ. ಮತ್ತು ಇನ್ನು ಸಾಮಾನ್ಯ ಬಸ್ಸುಗಳಂತೂ ಬರ್ತಾ ಇಲ್ಲ ಅನ್ನೋದು, ವಿಳಂಬ ಆಗ್ತಾ ಇವೆ. ಅಂದರೆ ಸಮಯಕ್ಕೆ ಸರಿಯಾಗಿ ಸಾಮಾನ್ಯ ಬಸ್ಸುಗಳು ಬರದೇ ಇದ್ದರೆ ವಿಶೇಷ ಚೇತನರು ಪಡುವಂಥ ಕಷ್ಟ ಸರ್ಕಾರಕ್ಕೆ ಹೇಗೆ ತಿಳಿಯುವುದು? ಮತ್ತು ವ್ಯವಸ್ಥಾಪಕ ನಿರ್ದೇಶಕರಾದಂಥ ಶಿವಕುಮಾರ್ ಸರ್ ಅವರು ಸಹಿತ ಈ ಹಿಂದೆ ಅವ್ರ ಬಗ್ಗೆನೂ ವರದಿ ಮಾಡಿದ್ದು ನಮ್ಮ ಚಾನಲಲ್ಲಿ. ಹೀಗಾಗಿ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರಲ್ಲಿಯೂ ಮನವಿ ಮಾಡ್ಕೋತಾ ಇದ್ದಾರೆ ಮತ್ತು ಚಾನಲ್ನಲ್ಲಿ ಪ್ರಸಾರ ಮಾಡುವಂತೆ ಅವರು ಮನವಿ ಮಾಡಿಕೊಟ್ಟಿದ್ದರ ಪ್ರಯುಕ್ತ ನಮ್ಮ ಚಾನಲ್ನಲ್ಲಿ ಇದು ಪ್ರಸಾರ ಮಾಡಿ ವಿಶೇಷ ಚೇತನರಿಗೆ ಕೆಲವೊಂದು AC ಬಸ್ಸುಗಳಿಂದ, ಅಂದರೆ ಬರೀ AC ಬಸ್ಸುಗಳು, ಲಕ್ಸರಿ ಬಸ್ಸುಗಳು ಬಿಡ್ತಾ ಹೋದರೆ ಸಾಮಾನ್ಯ ಬಸ್ಸುಗಳಿಂದ ಕೊರತೆ ಆಗುವ ಸಂದರ್ಭದಲ್ಲಿ ವಿಶೇಷ ಚೇತನರಿಗೆ ಅನುಭವಿಸುವಂಥ ಕಷ್ಟ ಭಾಳ ಇರ್ತದೆ. ಅದನ್ನು ಹೇಳ್ಕೊಂಡಿದ್ದಾರೆ. ತಾವೆಲ್ಲ ಗಮನಿಸ್ಬೇಕಂತ ಕೇಳ್ಕೊಂಡು ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಸ್ನೇಹಿತರೆ ನಮಸ್ತೆ, ನಿಮ್ಮೆಲ್ಲರಿಗೂ ಶುಭ ದಿನ. ಬರೀ AC ಬಸ್ಗಳನ್ನೇ ಬಿಡ್ತಾ ಇದ್ದಾರೆ. ನಾನು ವಿಧಾನಸೌಧಕ್ಕೆ ಹೋಗ್ಬೇಕು, ಒಂದು ಬಸ್ ಇಲ್ಲ ರೀ, ಮಾಮೂಲಿ ಬಸ್. ಏನು BMTC bus ಇಲ್ಲ ಅಂದ್ರೆ ಹೆಂಗ್ರಿ ಅರ್ಥ? ನೋಡಿ ಇಲ್ಲಿ ಮುಕ್ಕಾಲ್ ಅವರಿಂದ ಒಂದೇ ಒಂದು ಬಸ್ ಇಲ್ಲಪ್ಪ, ಬರೀ AC ಬಸ್ಗಳೇ ಬಿಡ್ತಾವ್ರೆ. ಏನ್ ಮಾಡೋದು? ಈಗ ನಾವು ಹೋಗೋದು ವಿಧಾನಸೌಧ, ಇದು ವಿಧಾನಸೌಧಕ್ಕೆ ಹೋಗುತ್ತೆ, ಒಂದು ಬಸ್ ಇಲ್ಲ ಸ್ನೇಹಿತರೆ. ಏನ್ ಮಾಡೋದು ಹೇಳಿ ನೋಡೋಣ. ಇಲ್ಲಿ ನೋಡಿ, ಇದೇ ಬಸ್ಸು, AC ಬಸ್ಗಳು ಬಿಟ್ರೆ ನಾವು ಹೆಂಗ್ ಹೋಗೋದು? ನಮಗೆ ಚಾರ್ಜ್ ಕೊಡ್ಬೇಕಿದ್ರಲ್ಲಿ, ಪಾಸು ನಡೆಯೋದಿಲ್ಲ ಇದ್ರಲ್ಲಿ. ವಿಶೇಷ ಬಸ್ಗಳೇ ಇಲ್ಲ. ಅದರಿಂದ ದಯವಿಟ್ಟು ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರಾದ Shivakumar KB IAS officer, Shantinagar ಕೇಂದ್ರ ಕಚೇರಿಯವರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ. ಈ ರೀತಿ ಬಸ್ಗಳೇ ಇಲ್ಲ ಅಂದ್ರೆ ಹೆಂಗೆ ವ್ಯವಸ್ಥೆ? ಅದು ಈ ಶಿವಾಜಿನಗರದಲ್ಲಿ ಬಸ್ ಇಲ್ಲ ಅಂದ್ರೆ ಹೆಂಗೆ ಅರ್ಥ ವ್ಯವಸ್ಥೆ ಇದು? ನಮ್ಮ ವ್ಯವಸ್ಥೆ ಹೆಂಗೆ ಬದಲಾವಣೆ ಆಗ್ಬೇಕಲ್ವಾ? ನಾನು 1 ಅವರ್ ಕಾಯ್ಕೊಂಡು ಕೂತಿದ್ದೀನಿ, ಒಂದು ಬಸ್ ಕೂಡ ಇಲ್ಲ ಅಂದ್ರೆ ಹೆಂಗೆ ಅರ್ಥ ಹೇಳಿ ನೋಡೋಣ. ಬರೀ AC ಬಸ್ಗಳೇ ಬಿಟ್ಬಿಟ್ರೆ ನಮ್ಮಂತ ವಿಶೇಷ ಚೇತನರಿಗೆ ಫ್ರೀ ಆಗ್ತದೆ ಇದು ಹೇಳಿ? ವಿಕಲಚೇತರ ಫ್ರೀ ಹೋಗ್ಬೋದಾ? ಅದರಿಂದ ಪ್ರತಿಯೊಬ್ಬರಿಗೂ ನಾನು ಮನೆ, ಈ ಬೆಂಗಳೂರು ಸಿಟಿಯಲ್ಲೇ ಬಸ್ಗಳು ಇವ್ರ ಹತ್ರ ಇಲ್ಲ ಅಂದ್ರೆ ಶಿವಾಜಿನಗರದಿಂದ ವಿಧಾನಸೌಧಕ್ಕೆ ಬಸ್ಗಳೇ ಇಲ್ಲ, ಮತ್ತೇನ್ ಮಾಡೋದು? ಬರೀ AC ಬಸ್ಗಳನ್ನೇ ಬಿಡ್ತಾರೆ ನೋಡಿ, ಬರೀ AC ಬಸ್ಗಳೇ ಬಿಡ್ತಾ ಇರ್ತಾರೆ. ತಂಪಾದ AC bus ಇದೆಲ್ಲ ಶ್ರೀಮಂತರಿಗೆ, ನಮ್ಮಂತ ವಿಕಲಚೇತರ ಫ್ರೀ ಬಿಡ್ತಾರ ಅವರು. ನೋಡಿ ತೋರಿಸ್ತೀನಿ, ಇದೇ ಬಸ್ಗಳು. ಇನ್ನೊಂದು ಬರ್ತದೆ ನೋಡಿ, ಬೇಕಾದ್ರೆ ನೋಡಿ, ಇದೇ ಬಸ್. ನೋಡಿ, ಇದೇ ಬಸ್. ಈಗ ಇನ್ನೊಂದು ಬರ್ತದೆ ನೋಡಿ, ಬೇಕಾದ್ರೆ ಇನ್ನೊಂದು ಬರ್ತದೆ, ಇಲ್ಲಿಗೆ ಬರ್ತದೆ ನೋಡಿ, ಬಂತು ನೋಡಿ.
ನೋಡಿ, ನೋಡಿ, 5 ನಿಮಿಷಕ್ಕೆ ಒಂದು ಬಸ್ಸು, AC bus. AC ಬಸ್ಗಳೇ ಬಿಡ್ತಾರೆ ಅಂದರೆ ಈ 129 ಬಸ್ ಎಷ್ಟು ಬಿಡ್ಬೇಕು ಇವರು? ನಾರ್ಮಲ್ ಬಸ್ಸಲ್ಲಿ ಬಿಡಬೇಕಲ್ವಾ? ನಾರ್ಮಲ್ ಬಸ್ಸೇ ಬಿಡಂಗಿಲ್ಲ, ಯಾಕೆ? ದುಡ್ಡಿಲ್ವಲ್ಲ, ಸರ್ಕಾರಕ್ಕೆ ದುಡ್ಡಲ್ಲೇ ಇದಪ್ಪ. ನಾರ್ಮಲ್ ಬಸ್ ಬಿಟ್ಟೆ ನೋಡಿ, 5 ನಿಮಿಷಕ್ಕೊಂದು ಬಸ್, 5 ನಿಮಿಷಕ್ಕೊಂದು ಬಸ್, ಮತ್ತೆ ಹೆಂಗೆ ಹೋಗೋದು? ಹಾಂ, ಹೇಳಿ ನೋಡೋಣ. ನಾನು 1 ಅವರಿಂದ ವೆಯ್ಟ್ ಮಾಡ್ತೀನಿ, ಬಸ್ಗಳೇ ಇಲ್ಲ. ಬರೀ AC ಬಸ್ಗಳೇ ಬಂದರೆ ನಾವು ಹೆಂಗೆ ಓಡಾಡೋದು ಹೇಳಿ? ಎಷ್ಟು ಸಮಸ್ಯೆ ಆಗ್ತದೆ ಅಲ್ವಾ? ಇನ್ನು ನಮ್ಮ ವಿಶೇಷ ಚೇತನರಿದ್ದೇವಲ್ಲ, ನಮಗೆ ವಿಶೇಷ ಚೇತನ ಬಸ್ ಹೆಂಗೆ ಓಡಾಡ್ಬೋದು ಹೇಳಿ ಹೇಳಿ. ಅದಾದ್ರ ಬಸ್ಗಳು ಹೆಂಗೆ ಓಡಾಡೋದು? ಬರೀ AC ಬಸ್ಗಳೇ ಬಿಟ್ಟು 129 ನೋಡಿ, AC bus ಬಂದು ನಿಂತೈತೆ, ತೋರಿಸ್ತೀನಿ ನಿಮಗೆ. ಮತ್ತೆ ಈ ರೀತಿ ನಮಗೆ ಬಸ್ಗಳೇ ಇಲ್ಲ ಅಂದರೆ ಮತ್ತೆ ಏನು ಮಾಡೋದು ಹೇಳಿ ನೋಡೋಣ. AC ಅದು ಸುಮ್ಮನೆ ಅವ್ರಿಗೆ ಹೇಳಿದ್ದೀನಿ, ಅವ್ರು ಸುಮ್ಮನೆ ಹೋಗಿ ಅಲ್ಲಿ ನಿಂತ್ಕೊಂಡ್ಬಿಟ್ಟಾರೆ. ಬರೀ ಈ ಬಸ್ಗಳನ್ನ ಬಿಟ್ಕೊಂಡು ಕೂತ್ರೆ BMTC ಅವ್ರು ಏನು ಕತ್ತಾರೆ? ಹಾಂ, ನಮ್ಗೆ ಎಷ್ಟು ಕಷ್ಟ ಆಗ್ತೈತೆ ಅಲ್ವಾ? ಈಗ ನಾನು 1 ಅವರಿಂದ ವೆಯ್ಟ್ ಮಾಡ್ತಿಲ್ಲ ಅಂದ್ರೆ ಬೇರೆ 13ನೇ ನಂಬರ್ ಬಸ್ಸಲ್ಲಿ ಹೋಗ್ಬಿಟ್ಟು ಅಲ್ಲಿ ಇಂಡಿಯನ್ ಎಕ್ಸ್ಪ್ರೆಸ್ಸಲ್ಲಿ ಇಳಿದ್ಬಿಡ್ತಿದ್ದೆ ನಾನು. ಇಳಿದುಬಿಟ್ಟು ನಾನು ಬೇರೆ ಸ್ವಲ್ಪ ನಡ್ಕೊಂಡು ಹೋಗ್ಬಿಡ್ತಿದ್ದೆ ನಾನು. ಹಿಂಗೂ ಇಲ್ಲ ಹಂಗೂ ಇಲ್ಲ, ಹೆಂಗೆ ವ್ಯವಸ್ಥೆ ಇದು? ಅದರಿಂದ ದಯವಿಟ್ಟು ಮಾನ್ಯ ಶ್ರೀಯುತ ವ್ಯವಸ್ಥಾಪಕ ನಿರ್ದೇಶಕರಾದ ಕೇಂದ್ರ ಕಚೇರಿ ಶಾಂತಿನಗರ್ 4ನೇ ಫ್ಲೋರಲ್ಲಿ ಇದೆ ನಿಮ್ಮ ಕಚೇರಿ. ದಯವಿಟ್ಟು ಬಸ್ಗಳನ್ನ ದಯವಿಟ್ಟು ಹಾಕಿ. ವಿಕಲಚೇತನ ಏನಾದರೂ ಒಂದು ಮಾಡಿ. ನೀವು ಪುಕ್ಸಟೆ ಅಂತೂ ಕರ್ಕೊಂಡು ಹೋಗೋದಿಲ್ಲ ರೀ. ನಮಗೆ ಪುಕ್ಸಟೆ ಕರ್ಕೊಂಡು ಹೋಗ್ತೀರಾ, ಅಂಗವಿಕಲರಿಗೆ ಕರ್ಕೊಂಡು ಹೋಗೋದಿಲ್ಲ. ಅದರಿಂದ ದಯವಿಟ್ಟು ಬಸ್ ನೀವು ಹಾಕಬೇಕು ಅಂತ ನಾನು ಮನವಿ ಮಾಡ್ತಾ ಇದ್ದೀನಿ. ಯಾರು TCನೂ ಇಲ್ಲ ನೋಡಿ, ಒಬ್ಬರು ಇಲ್ಲ ನೋಡ್ರಿ. ನಿಮ್ಮ ವ್ಯವಸ್ಥೆ ನಾಚಿಕೆ ಆಗ್ಬೇಕು ನಿಮಗೆ. ಅಲ್ಲಿ TC ಇರಬೇಕು. ಖಾಲಿ ಚೇರ್ ಐತೆ ಅಷ್ಟೇ ಅಲ್ಲಿ. ಅಲ್ಲಿ ಮನಸ್ಸು ಇಲ್ಲ, ಎಲ್ಲ ಇವರೆಲ್ಲ ವೇಸ್ಟು ಸುಮ್ಮನೆ. ದಯವಿಟ್ಟು ಈ ಸಣ್ಣ ಪ್ರಯತ್ನ ನಂದು, ನಮ್ಮ ವಾಹಿನಿಯಲ್ಲಿ ದಯವಿಟ್ಟು ಹಾಕಿ ಇದನ್ನು ಒಂದು ಜಾಗೃತಿ ಮೂಡಿಸೋಣ. ಧನ್ಯವಾದ. ಶುಭ.